Raghu education forum YouTube ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಶಿಕ್ಷಕ ಹುದ್ದೆಗಳ ನೇಮಕಾತಿ ಅಂತಕ್ಕಂಥದ್ದು ಎಷ್ಟು ಅನಿವಾರ್ಯವಾಗುತ್ತೆ ಅಂದರೆ, ಅದರಲ್ಲೂ ಈ ಕರ್ನಾಟಕ ರಾಜ್ಯದಂತಂದರೆ ನಮ್ಮ ಸ್ಟೇಟಲ್ಲಿರ್ತಕ್ಕಂಥ ಶಿಕ್ಷಕ ಹುದ್ದೆಗಳು ತುಂಬ ಇದೆ, ಬಹುತೇಕ ಹುದ್ದೆಗಳು ಖಾಲಿ ಉಳ್ಕೊಂಡಿದೆ. ಸೊ ಈ ಒಂದು ಡಿಪಾರ್ಟ್ಮೆಂಟಲ್ಲಿ ವಿಶೇಷವಾಗಿ, ಏಕೆಂದರೆ ಕಾಲಕಾಲಕ್ಕೆ ನೇಮಕಾತಿ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಈಗ ತುಂಬ ಜನ ಹೇಳ್ತಾರಲ್ಲ ಕ್ವಾಲಿಟಿ ಎಜುಕೇಷನ್ ಪ್ರೊವೈಡ್ ಆಗಬೇಕು ಅಂತ, ಬಟ್ ಇದು ಎಲ್ಲಾಗುತ್ತೆ ಅಂತಕ್ಕಂಥ ನನ್ನ ಪ್ರಶ್ನೆ ಅಷ್ಟೇ ಇಲ್ಲಿ. ಬಟ್ ಯಾವುದನ್ನು ಎಲಾಬ್ರೇಟ್ ಮಾಡಲಿಕ್ಕೆ ಹೋಗಲ್ಲ, ನೇರವಾಗಿ ವಿಚಾರಕ್ಕೆ ಬಂದ್ಬಿಡೋಣ. ಈಗ ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಬೇಕಾದ್ರೆ ಫಸ್ಟ್ ಅದನ್ನು ಮಾರ್ಕ್ ಮಾಡೋಣ. ಈಗ ರಾಯಚೂರು ಜಿಲ್ಲೆಯಲ್ಲಿ 5720 ಶಿಕ್ಷಕರ ಹುದ್ದೆ ಖಾಲಿ ಅಂತಿದೆ. 5720 ಟೀಚರ್ಸ್ ಹುದ್ದೆಗಳು ಖಾಲಿ ಇರುವಂಥ. ನೋಡಿ, ಇದು ಒಂದೇ ಜಿಲ್ಲೆಯಲ್ಲಿ, ನಾನು ಎಲ್ಲ ಜಿಲ್ಲೆಯಲ್ಲಿ ಹೇಳ್ತಾ ಇಲ್ಲ ನಾನು, ಅಥವಾ ಮೂರ್ನಾಲ್ಕು ಜಿಲ್ಲೆ ಹೇಳ್ತಾ ಇಲ್ಲ, ಓನ್ಲಿ ಒನ್ ಡಿಸ್ಟಿಕಲ್ಲಿ ಈ ಕತೆ ಆಗ್ಬಿಟ್ರೆ ಹಿಂಗೆ ಅಂತ 5720 ಶಿಕ್ಷಕರ ಹುದ್ದೆಗಳು ಖಾಲಿ ಅಂತಿದೆ ಈಗ. ಸೊ ಇದಕ್ಕೆ ಪೂರಕವಾದಂಥ ಅಪ್ಡೇಟ್ ಇದೆ. ಸೊ ಎಲ್ಲವನ್ನು ಹೇಳ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಹಲವು ಶಾಲೆಯಲ್ಲಿ ದೈಹಿಕ, ವಿಷಯವಾರು, ಸಾಂಸ್ಕೃತಿಕ, ಸಂಗೀತ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ ಅಂತ. ನೋಡಿ, ಇಲ್ಲಿ ಹೇಳಿದ್ದಾರೆ, ಈಗ ಜಿಲ್ಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದರೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದ ರಾಜಕೀಯ ಜನಪ್ರತಿನಿಧಿಗಳು ಇದರ ಕುರಿತು ಕಿಂಚಿತ್ತೂ ಯೋಚಿಸದೆ ಇರುವುದು ದುರದೃಷ್ಟಕರ ವಿಷಯವಾಗಿ ನಮ್ಮ ರಾಯಚೂರು ಜಿಲ್ಲೆಯ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೊಡೆತ ಬೀಳ್ತಾ ಇದೆ. Not only one ಜಿಲ್ಲೆ, ಬಟ್ ಆಯಾ ಕ್ಷೇತ್ರದ ಅಥವಾ ಆಯಾ ಜಿಲ್ಲೆಗಳ ಒಂದು ಮಿನಿಸ್ಟರ್ಸ್ ಅಂತ ಏನಿರ್ತಾರೋ ಅಥವಾ ಅಲ್ಲಿನ ಜನಪ್ರತಿನಿಧಿ ಅಂತ ಏನಿರ್ತಾರೋ ಅವರು ಕೇರ್ ಮಾಡಲಿಲ್ಲ ಅಂದರೆ ಇದು ಸಮಸ್ಯೆಗಳಾಗಿ ಉಳ್ಕೊಳ್ಳುತ್ತೆ ಹೊರತು ಅದು ಯಾವುದಕ್ಕೂ ಒಂದು ಸೊಲ್ಯೂಷನ್ ಸಿಗಲ್ಲ ಅದಕ್ಕೆ. ನೋಡಿ, ಇಲ್ಲಿ ಹೇಳಿದ್ದಾರೆ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಜಿಲ್ಲೆಯಲ್ಲಿ ಒಟ್ಟು 664 ಪ್ರಾಥಮಿಕ ಶಾಲೆಗಳಿವೆ. ನೋಡಿ, ಎಷ್ಟಲ್ಲಿರೋದು 664 ಪ್ರಾಥಮಿಕ ಶಾಲೆಗಳು. ಅದಕ್ಕೆ 8460 ಶಿಕ್ಷಕರ ಅವಶ್ಯಕತೆ ಇದ್ದು, ಇದರಲ್ಲಿ 3788 ಶಿಕ್ಷಕರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೂ 3205 ಅತಿಥಿ ಶಿಕ್ಷಕರಿಂದಲೇ ಶಾಲೆಗಳು ಮುನ್ನಡೆಸುವಂತಾಗಿದೆ ಅಥವಾ ಮುನ್ನಡೆಸುತ್ತಿದ್ದಾರೆ ಅಂತ. ಇದೊಂದು ಪ್ರತಿ ಟರ್ಮಲ್ಲೂ ಕೂಡ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂದರೆ ಅತಿಥಿ ಶಿಕ್ಷಕರ ಮೊರೆ ಹೋಗೋದಂತೂ ಈಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಬಟ್ ಒಂದು ಕಡೆ ಏನು ಅಂದರೆ ಅಟ್ಲೀಸ್ಟ್ ಇವರ ಸಂಬಳವನ್ನಾದರೂ ಜಾಸ್ತಿ ಮಾಡಿದ್ರೆ ಒಂದು ಜಸ್ಟಿಸ್ ಪ್ರೊವೈಡ್ ಮಾಡಲಿಕ್ಕಾಗುತ್ತೆ. ಎಲ್ಲ ಗ್ಯಾರಂಟಿಗಳು ಮಾಡಿದ್ರು, ಈ ಶಿಕ್ಷಕರಿಗೆ ಏನಾದರೂ ಮಾಡಿದರೆ ಒಂದು 5,000ನೋ 8,000ನೋ 10,000 ಇನ್ಕ್ರೀಸ್ ಮಾಡಿದರೆ ಏನಾಗ್ತಾಯಿತ್ತು? ಈಗ ಎವ್ರಿ ಟರ್ಮಲ್ಲಿ ರಿಲೀವ್ ಮಾಡಿಬಿಡೋದು, ಮತ್ತೆ ಕಾಲ್ಫರ್ ಮಾಡೋದು, ಅದೇ ಶಾಲೆಯಲ್ಲಿ ವರ್ಕ್ ಮಾಡಿದವ್ರಿಗೆ ಮತ್ತೆ ಸಮಸ್ಯೆಗಳು ಮಾಡುವಂಥದ್ದು, ಬೇಕಾದರೂ ಫೇವರ್ ಮಾಡುವಂಥದ್ದು, ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಡೀತಾ ಇದೆ ಈಗ. ಹಾಗಾಗಿ ಇವ್ರಿಗೆ ಏನಾದರೂ ಮಾಡಬೇಕಲ್ಲ ಒಳ್ಳೆ ರೀತಿಯಲ್ಲಿ ಅವರ ಸರ್ವೀಸ್ಗೆ. ಪ್ರಾಥಮಿಕ ಶಾಲೆಗಳಿಗೆ ನೋಡಿ ಎಷ್ಟು ಬೇಕಾಗಿದೆ ಇಲ್ಲಿ 4629 ಶಿಕ್ಷಕರ ಅವಶ್ಯಕತೆ ಇದೆ. ಹಾಗೆಯೇ ಹೈಸ್ಕೂಲ್ ಡಿವಿಷನ್ಗೆ 2270 ಶಿಕ್ಷಕರ ಹುದ್ದೆಗಳು ಮಂಜೂರಾತಿಯಾಗಿದ್ದು, ಇಲ್ಲಿ ಕೇವಲ 1727 ಕಾರ್ಯನಿರ್ವಹಿಸುತ್ತಿದ್ದು, 1048 ಪ್ರೌಢಶಾಲಾ ಶಿಕ್ಷಕರ ಅವಶ್ಯಕತೆ ಇದ್ದರೂ ಕೂಡ 2023ರಲ್ಲಿ ಪ್ರಾಥಮಿಕ ಶಾಲೆ 2560ಕ್ಕೂ ಹೆಚ್ಚು ಶಿಕ್ಷಕರು ಮತ್ತು ಪ್ರೌಢಕ್ಕೆ 270ಕ್ಕೂ ಶಿಕ್ಷಕರನ್ನು ವರ್ಗಾವಣೆ ಮಾಡಿದ್ದು, ಮತ್ತು ಈ ಬಾರಿ 2024 ಸಾಲಿನಲ್ಲಿ ಜಿಲ್ಲೆಯಿಂದ 259 ಪ್ರೌಢಶಾಲಾ ಶಿಕ್ಷಕರನ್ನು ವರ್ಗಾವಣೆ ಮಾಡಿರುವ ಜಿಲ್ಲಾ ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿಯೂ ಕೂಡ ಎದ್ದು ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಟ್ರಾನ್ಸ್ಫರ್ ಇಲ್ದಿರೋ ಟೈಮಲ್ಲಿ ಒಂದಷ್ಟು ಜನ ಇದ್ದರು. ಈಗ ಟ್ರಾನ್ಸ್ಫರ್ ಮಾಡಿದ ನಂತರದಲ್ಲಿ ಇನ್ನೂ ಕೂಡ ಅಲ್ಲಿ ತುಂಬ ಕಡಿಮೆ ಆಗಿಬಿಟ್ಟಿದೆ. 3 ಇರೋ ಟೀಚರ್ಸ್ ಕಡೆ ಎಲ್ಲ ಇಬ್ಬರಾಗ್ಬಿಟ್ಟಿದ್ದಾರೆ, 4 ಜನ ಇರೋ ಕಡೆ ಎಲ್ಲ ಇಬ್ಬರಾಗ್ಬಿಟ್ಟಿದ್ದಾರೆ, ಕೆಲವೊಂದು ಕಡೆ ಅಂತೂ ಏಕೋಪಾಧ್ಯಾಯ ಶಾಲೆಗಳಿದೆ. ಇವೆಲ್ಲ ಸಾಕಷ್ಟು ಸಮಸ್ಯೆಗಳಾಗ್ಬಿಟ್ಟಿದೆ. ಸೊ ಇಂಥ ಪರಿಸ್ಥಿತಿಯಲ್ಲೂ ಯಾಕೆ ಇಲಾಖೆ ಅವರನ್ನು ವರ್ಗಾವಣೆ ಮಾಡಬೇಕಿತ್ತು ಅಂತಕ್ಕಂಥದ್ದು ತುಂಬ ಜನರ ಪ್ರಶ್ನೆ ಇಲ್ಲಿ. ಇದನ್ನು ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲಿ, ನಮ್ಮ ಜಿಲ್ಲೆಯಿಂದ ಸಚಿವರಾಗಿರ್ತಕ್ಕಂಥ NS Bhojaraj ಇತ್ತ ಕಡೆ ಯಾವುದೇ ಗಮನವನ್ನು ಕೊಟ್ಟಿಲ್ಲ, ಗಮನ ಹರಿಸಬೇಕು ಅಂತ ಇಲ್ಲಿ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ಹಾಗೇನೇ ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಕ್ಲಿಯರ್ ಕಟ್ ಆಗಿ, ಜಿಲ್ಲೆಯಲ್ಲಿ ಕಾಯಂ ಶಿಕ್ಷಕರನ್ನು ನೇಮಕ ಮಾಡದೆ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ 3250 ಹಾಗೂ ಪ್ರೌಢಶಾಲಾ ವಿಭಾಗದಲ್ಲಿ 707 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದು, ಕಳೆದ ಅನೇಕ ಶೈಕ್ಷಣಿಕ ವರ್ಷಗಳಿಂದ ನೇಮಕ ಮಾಡಿಕೊಂಡು ಶಾಲೆಗಳನ್ನು ನಡೆಸುತ್ತಿರುವುದರಿಂದ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದರೂ ಕೂಡ ಶಿಕ್ಷಕರ ತರಬೇತಿಯನ್ನು ಪಡೆದ ಶಿಕ್ಷಕರಿಗೆ ಕಾಯಂ ಉದ್ಯೋಗ ಇಲ್ಲದೆ ಇರುವುದರಿಂದ ಕಡಿಮೆ ಸಂಬಳಕ್ಕೆ ಅತಿಥಿ ಶಿಕ್ಷಕರು ವಯೋಮಿತಿ ಮೀರುತ್ತಿದ್ದಾರೂ ಕೂಡ ಉದ್ಯೋಗ ಭದ್ರತೆ ಇಲ್ಲದೆ ಇದ್ದರೂ ಕೂಡ ನೌಕರಿ ಮಾಡ್ತಕ್ಕಂಥ ಅನಿವಾರ್ಯತೆಯನ್ನು ಸರ್ಕಾರ ಶಿಕ್ಷಕರಿಗೆ ಸೃಷ್ಟಿ ಮಾಡಿದೆ. ಈಗ 40,000 ವೇಕೆಂಟ್ ಇದ್ದರೆ ಗೆಸ್ಟ್ ಟೀಚರ್ ಹಾಕ್ಬಿಡ್ತಾರೆ ಅಲ್ಲಿಗೆ, 10,000 ಸಂಬಳ ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತ ಅವ್ರ ಇಂಟೆನ್ಷನ್ನು ಅಲ್ವಾ. ಪರ್ಮನೆಂಟ್ ಟೀಚರ್ಸ್ ಆದರೆ ಬೇಸಿಕ್ ಸ್ಯಾಲ್ರಿ, 7th pay commission ಬೇರೆ ಆಗಿಬಿಡ್ತು, ಎಲ್ಲಿ ಸರ್ಕಾರಕ್ಕೆ ಹೊರೆ ಆಗುತ್ತೆ ಅಂತಕ್ಕಂಥದ್ದು ಅವ್ರ ಚಿಂತನೆ ಆಗಿರ್ಬೋದು. ಇವೆಲ್ಲ ಒಂದೆರಡು ಕಾರಣ ಅಲ್ಲ, ಲಾಟ್ ಆಫ್ ರೀಸನ್ಸ್ ಇರುತ್ತೆ. ಯಾಕಂದರೆ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂದರೆ. ಹಾಗಾಗಿ ಇಲ್ಲಿ ಅದೇ ಆಗಿರ್ಬೋದು ಅಂತಕ್ಕಂಥದ್ದು ನಮ್ಮ ಭಾವನೆ, ಹೇಳಿಕ್ಕೆ ಬರಲ್ಲ. ಸೊ ಹಾಗಾಗಿದ್ರೆ ಈಗ 10,000 ಮತ್ತೆ ಮಾಡ್ತೀವಿ, 5,000 ಮಾಡ್ತೀವಿ, ಫಿಸಿಕಲ್ ಟೀಚರ್ ಮಾಡ್ತೀವಿ, ಇವೆಲ್ಲ ಮೌಖಿಕವಾಗಿಯೇ ಹೇಳಿದಂಥ ಮೌಖಿಕ ವಾಕ್ಯಗಳಾಗಿ ಉಳ್ಕೊಳ್ಬಿಡ್ತು ಹೊರತು ಅದ್ಯಾವುದು ಕೂಡ ಈಗ ಗ್ರ್ಯಾಂಟ್ ಆಗಿಲ್ಲ, ಅದ್ಯಾವುದು ಕೂಡ ನೋಟಿಫಿಕೇಷನ್ ರೂಪದಲ್ಲಿ ಬರದೇ ಇರೋದು ದುರಂತ ಈಗ. ಸೊ ಇನ್ನು ಕೊನೆಯ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಇಲ್ಲಿ, ಕಲ್ಯಾಣ ಕರ್ನಾಟಕ ವಿಮೋಚನೆ ದಿನಾಚರಣೆಗೆ ನಿಜವಾದ ಅರ್ಥ ದೊರೆಯಬೇಕಾದರೆ ಹಾಗೂ ಪ್ರತ್ಯೇಕತೆಯ ಕೂಗು ನಿಲ್ಲಬೇಕಾದರೆ ಸರ್ಕಾರ ಕೂಡಲೇ ಸರ್ಕಾರಿ ಶಾಲೆಗಳಲ್ಲಿ ಖಾಲಿರತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನು ತುಂಬಿ ಗುಣಮಟ್ಟದ ಶಿಕ್ಷಣ ಹಾಗೂ ನಿರುದ್ಯೋಗಿ ಪದವೀಧರರಿಗೆ ಉದ್ಯೋಗವನ್ನು ಕಲ್ಪಿಸುವುದಕ್ಕೆ ಮುಂದಾಗಬೇಕು ಹಾಗೂ ಮಲ್ತಾಯಿ ಧೋರಣೆಯನ್ನು ನಿಲ್ಲಿಸಬೇಕು ಅಂತ ಜನರು ಇಲ್ಲಿ ಒತ್ತಾಯವನ್ನು ಮಾಡಿರುವಂಥದ್ದು. ನೋಡಿ, ಇಲ್ಲಿ ಇನ್ನು ದೇವದುರ್ಗದ್ದು ಕೂಡ ಇಲ್ಲಿ ಮಾಹಿತಿ ಇದೆ. ಅಂದರೆ ಅಲ್ಲಿ ಎಲ್ಲೆಲ್ಲಿ ಆ ತಾಲೂಕಲ್ಲಿ ಪ್ರೈಮರಿ ಸ್ಕೂಲ್ಸ್ ಎಷ್ಟಿದೆ, ಹೈಸ್ಕೂಲ್ಸ್ ಎಷ್ಟು ಬರುತ್ತೆ, ಮತ್ತು ಅಲ್ಲಿ ಟೀಚರ್ಸ್ ಎಷ್ಟು ವರ್ಕ್ ಮಾಡ್ತಾ ಇದ್ದಾರೆ, ಈಗ ಮಂಜೂರಾಗಿರೋದೇನು, ಅಲ್ಲಿರ್ತಕ್ಕಂಥ ಟೀಚರ್ಸ್ ಅಂದರೆ ಅತಿಥಿ ಶಿಕ್ಷಕರು ಎಷ್ಟು, ಇವೆಲ್ಲವೂ ಇದೆ. ನಾನು ಜಾಸ್ತಿ ಮತ್ತೆ ವಿವರಕ್ಕೆ ಹೋಗಲ್ಲ. ಇದು ನೋಡಿ ಒಂದೊಂದೇ ಜಿಲ್ಲೆಯ ಪರಿಸ್ಥಿತಿಗಳು ನೋಡಿ. ಇಲ್ಲಿ ಹೇಳ್ತಾರೆ ಈಗ ಕೊನೆಯದಾಗಿ ಅವರು ಒಟ್ಟಾರೆಯಾಗಿ ಎಂಟರ್ ಸ್ಟೇಟ್ ಬಗ್ಗೆ ಇಲ್ಲಿ ಮಾತಾಡಿದ್ದಾರೆ ಈ ಪ್ಯಾರಾಗ್ರಾಫಲ್ಲಿ. ಇದನ್ನು ಹೇಳ್ಬಿಡ್ತೀನಿ ನಾನೀಗ. ರಾಜ್ಯದಲ್ಲಿ ಖಾಲಿ ಇರುವ 48,000 ಶಿಕ್ಷಕರ ಹುದ್ದೆಗಳಲ್ಲಿ 50% ಹುದ್ದೆಗಳು ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಇರುವುದು ಈ ಭಾಗದ ಶೈಕ್ಷಣಿಕ ಅಧೋಗತಿಗೆ ಕಾರಣವಾಗಿದೆ. ಇದು ಹಲವಾರು ವರ್ಷಗಳಿಂದ ಇದೇ ಕಥೆ ಇಲ್ಲಿ. ಕೂಡಲೇ ಸರ್ಕಾರ ಶಿಕ್ಷಕರ ಖಾಲಿ ಹುದ್ದೆಗಳನ್ನು 371J ಅಡಿಯಲ್ಲಿ ವಿಶೇಷ ನೇಮಕಾತಿ ಪ್ರಕ್ರಿಯೆ ನಡೆಸಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್ ರಜಾಕ್ ಅಂದ್ಬಿಟ್ಟು ಉಸ್ತಾದ್ ಉಪಾಧ್ಯಕ್ಷರು ಅವರು ಹೇಳಿರ್ತಕ್ಕಂಥ ಮಾತು ಇದು. ನೋಡಬೇಕು ಎಲ್ಲ ಸಮಸ್ಯೆಗಳು ಯಾವಾಗ ಬಗೆಹರಿತೋ ಏನು ಕತೆ, ಶಿಕ್ಷಕರ ನೇಮಕಾತಿ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದು ತುಂಬ ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ ಈಗ. ಹಾಗಾಗಿ ಸೊ ಇವೆಲ್ಲವನ್ನು ಮಾಹಿತಿ ಹಂಚ್ಕೊಳ್ಬೇಕಲ್ಲ ನಾವು. ಸೊ ಎಲ್ಲಿ ಏನಾಗ್ತಾ ಇದೆ, ಏನು ಕತೆ, ಎಲ್ಲಿ ಎಷ್ಟೆಷ್ಟು ಒಂದೇ ಜಿಲ್ಲೆಯಲ್ಲಿ ಇಷ್ಟು ವೇಕೆಂಟ್ ಇದೆ ಅಂದರೆ ಇನ್ನೇನು ಕತೆ ಅಂತಕ್ಕಂಥದ್ದು ನಮಗೆ ಭಯ ಆಗ್ಬಿಡುತ್ತೆ ಇವೆಲ್ಲ ಕೇಳಿದ್ರೆ. ಯಾವಾಗ ರಿಕ್ರೂಟ್ಮೆಂಟ್ ಮಾಡ್ತಾರೆ, ಏನು ಕತೆ, ಮಕ್ಕಳ ಕತೆ ಏನು, ಇವೆಲ್ಲ ಲಾಟ್ ಆಫ್ ಕ್ವಶನ್ಸು ಕಣ್ಮುಂದೆ ಬಂದು ಹೋಗ್ತಾ ಇರುತ್ತೆ. ಹಾಗೆ ಈಗ ಸೊ ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ನೀವೆಲ್ಲ ನೋಡಿದ್ದಕ್ಕೆ. ಮತ್ತೊಂದು ಅಪ್ಡೇಟ್ಸನ್ನು ಎತ್ಕೊಂಡು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಶುಭವಾಗಲಿ. Thank you so much.